ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗು ಮಲ್ಲ mallu balikai ಸ್ವಾಗತ ಸುಸ್ವಾಗತ. ಕವನದ ಶೀರ್ಷಿಕೆ ಸದಾ ನಿನ್ನ ನೆನಪು. ಅರುಣೋದಯದಲ್ಲೆದ್ದು ಹರನ ಸ್ಮರಣೆಯ ಮಾಡುವ ಮೊದಲು ಸ್ಮೃತಿ ಪಟಲದ ಮೇಲೆ ಬರುವುದು ಗೆಳತಿ ನಿನ್ನ ನೆನಪು. ಮೋಡ ಮುಗಿಲ ನೋಡುವಾಗ ನಿನ್ನ ನೆನಪು, ಜೋಡಿ ಹಕ್ಕಿ ಹಾರುವಾಗ ನೆನಪು ನಿನ್ನ ನೆನಪು. ಮೋಡ ಮುಗಿಲ ನೋಡುವಾಗ ನಿನ್ನ ನೆನಪು, ಜೋಡಿ ಹಕ್ಕಿ ಹಾರುವಾಗ ನಿನ್ನ ನೆನಪು. ಗಿಡದ ಮೇಲಿನ ಗಿಳಿ ಕೋಗಿಲೆಗಳು ಹಾಡುವಾಗ ಓಡಿ ಬರುವುದು ಗೆಳತಿ ನಿನ್ನ ನೆನಪು. ಗಿಡದ ಮೇಲಿನ ಗಿಳಿ ಕೋಗಿಲೆಗಳು ಹಾಡುವಾಗ ಓಡಿ ಬರುವುದು ಗೆಳತಿ ನಿನ್ನ ನೆನಪು. ಅಂಗಳದ ಮಲ್ಲಿಗೆ ಅರಳಿದರೆ ನಿನ್ನ ನೆನಪು, ತಿಂಗಳ ಚಂದ್ರನ ನೋಡಿದರೆ ನಿನ್ನ ನೆನಪು. ಅಂಗಳದ ಮಲ್ಲಿಗೆ ಅರಳಿದರೆ ನಿನ್ನ ನೆನಪು, ತಿಂಗಳ ಚಂದ್ರನ ನೋಡಿದರೆ ನಿನ್ನ ನೆನಪು. ತುಂಗೆ ಹರಿದು ಹೋಗುವಾಗ ಕಂಗಳ ಮುಂದೆ ಬರುವುದು ಗೆಳತಿ ನಿನ್ನ ನೆನಪು. ತುಂಗೆ ಹರಿದು ಹೋಗುವಾಗ ಕಂಗಳ ಮುಂದೆ ಬರುವುದು ಗೆಳತಿ ನಿನ್ನ ನೆನಪು. ದೇವ ಪೂಜೆ ಮಾಡುವಾಗ ನಿನ್ನ ನೆನಪು, ಜೀವ ಬೇಸರಗೊಂಡಾಗ ನಿನ್ನ ನೆನಪು. ದೇವ ಪೂಜೆ ಮಾಡುವಾಗ ನಿನ್ನ ನೆನಪು, ಜೀವ ಬೇಸರಗೊಂಡಾಗ ನಿನ್ನ ನೆನಪು. ಯಾವಳೋ ಮುಡಿದ ಹೂ ಕಂಡು ಭಾವದೊಳಗೆ ಬರುವುದು ಗೆಳತಿ ನಿನ್ನ ನೆನಪು. ಯಾವಳೋ ಮುಡಿದ ಹೂ ಕಂಡು ಭಾವದೊಳಗೆ ಬರುವುದು ಗೆಳತಿ ನಿನ್ನ ನೆನಪು. ಹಬ್ಬಗಳು ಬಂದರೆ ನಿನ್ನ ನೆನಪು, ಒಬ್ಬನೇ ಇರುವಾಗ ನಿನ್ನ ನೆನಪು. ಹಬ್ಬಗಳು ಬಂದರೆ ನಿನ್ನ ನೆನಪು, ಒಬ್ಬನೇ ಇರುವಾಗ ನಿನ್ನ ನೆನಪು. ಮಬ್ಬು ಹಿಡಿದು ಮಲಗುವಾಗ ಶಬ್ದ ಮಾಡುತ್ತಾ ಬರುವುದು ಗೆಳತಿ ನಿನ್ನ ನೆನಪು. ಮಬ್ಬು ಹಿಡಿದು ಮಲಗುವಾಗ ಶಬ್ದ ಮಾಡುತ್ತಾ ಬರುವುದು ಗೆಳತಿ ನಿನ್ನ ನೆನಪು. ಹಾಲು ಕುಡಿಯುವಾಗ ನಿನ್ನ ನೆನಪು, ಕಾಲು ಕಿತ್ತಿಟ್ಟರೆ ನಿನ್ನ ನೆನಪು. ಹಾಲು ಕುಡಿಯುವಾಗ ನಿನ್ನ ನೆನಪು, ಕಾಲು ಕಿತ್ತಿಟ್ಟರೆ ನಿನ್ನ ನೆನಪು. ನಲ್ಲೆ ನೀನಿಲ್ಲದ ಯಾವ ಕಾರ್ಯದಳು ಮಲ್ಲನ ಮನದೊಳಗೆ ಮೆಲ್ಲನೆ ಬರುವುದು ಗೆಳತಿ ನಿನ್ನ ನೆನಪು. ನಲ್ಲೆ ನೀನಿಲ್ಲದ ಯಾವ ಕಾರ್ಯದಳು ಮಲ್ಲನ ಮನದೊಳಗೆ ಮೆಲ್ಲನೆ ಬರುವುದು ಗೆಳತಿ ನಿನ್ನ ನೆನಪು. ಆತ್ಮೀಯರೇ, ಮಲ್ಲಿಗೆ ಮಕರಂದ ಕಾರ್ಯಕ್ರಮದಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ. ಕವಿತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.